Audio Jungle. Audio Jungle.
ಕೆ ಎಸ್ ಎಸ್ ಹಾಗೂ ಎಸ್ ಎಸ್ ಬಿ ಮಹಾವಿದ್ಯಾಲಯದಲ್ಲಿ ಸಸಿ ನೆಡುವುದರ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ನಾವು ಪರಿಸರವನ್ನು ಕಾಪಾಡಿಕೊಂಡರೆ ಅದು ನಮಗೆ ಒಳ್ಳೆಯ ಬದುಕು ಮತ್ತು ಆರೋಗ್ಯವನ್ನು ನೀಡುತ್ತದೆ ಅಂತ ಅಸೆಂಟ್ ಕಾಲೇಜಿನ ಪ್ರಾಂಶುಪಾಲ ಸಿ ಬಿ ಪೊಲೀಸ್ ಪಾಟೀಲ್ ಅವರು ತಿಳಿಸಿದರು. ರೋಣ ನಗರದ ಎಸ್ ಎಸ್ ಬಿ ಪಿಯು college ಹಾಗೂ ಕೆ ಎಸ್ ಎಸ್ ಪದವಿ ಪೂರ್ವ ಮಹಾವಿದ್ಯಾಲಯ ಎನ್ಎಸ್ಎಸ್ ಘಟಕದ ಅಡಿಯಲ್ಲಿ ಆಯೋಜನೆ ಮಾಡಲಾಗಿದ್ದಂಥ ವಿಶ್ವ ಪರಿಸರದ ದಿನದ ಅಂಗವಾಗಿ ಅವರು ಮಾತನಾಡಿದರು. ಪರಿಸರವನ್ನು ಹಾಳು ಮಾಡದಂತೆ ನಮ್ಮಲ್ಲಿ ಜಾಗೃತಿ ಅವಶ್ಯಕವಾಗಿದೆ. ಪ್ಲಾಸ್ಟಿಕ್ ವಸ್ತುಗಳ ಬಳಕೆ ಕಡಿಮೆ ಮಾಡಿ ಹೆಚ್ಚು ಹೆಚ್ಚು ಗಿಡಗಳನ್ನು ಬೆಳೆಸಿ ಪರಿಸರ ಕಾಪಾಡಲು ಜನರಲ್ಲಿ ಜಾಗೃತಿ ಮೂಡಿಸಲಾಗ್ತಾ ಇದೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಎಲ್ಲ ಮಹಾವಿದ್ಯಾಲಯದ ಉಪನ್ಯಾಸಕರಿಂದ ವಿದ್ಯಾರ್ಥಿಗಳು ಐವತ್ತು ಸಸಿಗಳನ್ನು ನೆಟ್ಟು ವಿಶ್ವ ಪರಿಸರ ದಿನಾಚರಣೆಯನ್ನು ಅತಿ ಸಂಭ್ರಮದಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಸ್ಥಾನಿಕ ಮುಖ್ಯಸ್ಥರಾದ ಐಬಿ ದಂಡಿನ್, ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ಪ್ರಾಚಾರ್ಯರಾದ ಎ ಎಚ್ ನಾಯ್ಕರ್ ಹಾಗೂ ಕೆ ಎಸ್ ಎಸ್ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ C B police Patil, N S S ಘಟಕದ ಕಾರ್ಯಕ್ರಮದ ಅಧಿಕಾರಿಗಳಾದ ಡಾಕ್ಟರ್ ಎಸ್ ಆರ್ ನದಾಫ್ ಹಾಗೂ ಎ ಎಚ್ ನಾಯ್ಕರ್ ಹಾಗೂ ಉಪನ್ಯಾಸಕರಾದ ಎಸ್ ಬಿ ಸಂಕನಗೌಡ್ರ, ಎಂ ವೈ ಕಿತ್ಲಿ, ಬಸು ಜಂಗಣ್ಣನವರ್, ಎಸ್ ಎಸ್ ಮಠದ ಜ್ಯೋತಿ ಮೇಡಂ ಮತ್ತು ತುರಾಯಿದಸರ್ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಾಗಿ ಭಾಗಿಯಾಗಿದ್ದರು. ವರದಿ ಎಸ್ ಬಿ ಸಂಕನಗೌಡ್ರ.
ಒಂದ ಕಡೆ ನಿಂದ್ರಬೇಡ, ಒಂದ್ ಸ್ವಲ್ಪ ಅತ್ತಗೆ ತೆಗೆದು ಮಾಡ. ಮೇಡಮ್ ಅವ್ರು ಬರ್ರಿ.
ಎಷ್ಟು ಮಂದಿ ಮಾಡ್ತಾನ ಮರಿ ಇವ್ರೊಬ್ರು ತಲಿ ಯಾಪ.
ಅಪ್ಪ, ಅದು ಬ್ಯಾನರ್ ಸ್ವಲ್ಪ ಹೈಟ್ ತೋರಿ. ಏ ಫೋಟೋ ಹೊಡಿಯ.
ಸಾಕಿನ ಇಲ್ಲೋ ಮರಿ. ಸುಮ್ಮಿರೋ ಬ, ಹೇಳ್ಬೇಡ ಮತ್ತ.
ಅಪ್ಪಿ, ಬಂದ್ ಮಾಡ. ವಿಡಿಯೋ ಸ್ಟಾರ್ಟ್ ಮಾಡೇನು?
ಎದಿಗ್ ಗುದ್ರೋ ಮರಿ ಪಕಡಿ.
ಅವ್ರ ಜೊತೆ ನಿಂದ್ರಿ ಒಬ್ರು ಕಲಿತೇರು ಅವರು.
ಸರ್ ಅಡ್ಡ ಬರಬೇಡ್ರಿ.
Double meaning.